ಕುಳ ಎಲ್ಲೋಗಿಲ್ಲ ಕುಳ? ಓ, ನಿನ್ಗೆ ಯಾಕೆ ಆಯ್ತಾ ಇದ್ನಲ್ಲ? ಏ ಅಣ್ಣ, ತಗೋ ಹೋಗಿದೆ ಕತೆ. ಊಟ ಮಾಡ್ಬಣ್ಣ. ಏ ಇಲ್ಲ ಕತೆ, ಊಟ ಗೀಟ ಎಲ್ಲ ಮಾಡಾಯ್ತು. ಅದೇ ಏನು ಏನು ಕೇಳ್ಬೇಕಾಯ್ತು. ಏನಣ್ಣ, ಏನು ಸಮಾಚಾರ? ಇದಾಕಿದ್ರಲ್ಲ ಚೀಟಿಯ, ಅವಣ್ಣ ಉಂಟೋಗಿದ್ನಂತಲ್ಲ, ಬಂದ್ನಾ? ಉಂಕನಣ್ಣ, ಬಂದ್ರು. ದುಡ್ಡು ಪಟ್ಟೆಲ್ಲ ಹಂಚಾಯ್ತು ಅಂತ ಇದ್ರು ಜನಗಳು, ಹಂಚ್ಕೊಟ್ರಾ? ಉಂಕನಣ್ಣ, ಹಂಚವ್ರೆ. ಎಷ್ಟು ರೂಪಾಯಿ ಎಷ್ಟು ಹಾಕಿದ್ದೆ? ಒಂದ್ 2 ಲಕ್ಷಕ್ಕೆ ಹಾಕಿದ? ಏ ಇಲ್ಲ ಕಣಣ್ಣ, ಅಷ್ಟು ದೊಡ್ಡದಲ್ಲ, 1 ಲಕ್ಷಕ್ಕೆ ಹಾಕಿದ್ದು. ಓ, 1 ಲಕ್ಷಕ್ಕೆ ಹಾಕಿದ? ಹಂಗೆ ದುಡ್ಡು ಪಟ್ಟೆಲ್ಲ ಹಂಚವ್ರೆ ಏನಾಗದ ಎಲ್ಲರಿಗೂ? ನಿನ್ಗೂ ಹಂಚ್ಕೊಟ್ರೇನೋ? ಉಂಕನಣ್ಣ, ನಿನ್ನೆ ಹೋಗಿದ್ನಲ್ಲ, ಹಂಚ್ಕೊಟ್ರು. ಕೊಟ್ಟವ್ರೆ. ಅಣ್ಣಂಗೇನೋ ಹುಷಾರಿದ್ದಿಲ್ವಂತೆ, ಅದಕ್ಕೆ ಹೊಟ್ಟೋಗಿತ್ತು. ಯಾರು ಬೇಜಾರು ಮಾಡ್ಕೋಬೇಡಿ, ಮಾಡೋಕ್ಕೋಗಿಲ್ಲ ಮುಟ್ಟಕ್ಕೋಗಿಲ್ಲ ಅಂದ್ಬಿಟ್ಟು ದುಡ್ಡು ಎಲ್ಲರಿಗೂ ಹಂಚಿದ್ರು ನೆನ್ನೆನೇ. ಹಿಂಗೆ ಕೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ, ಭಾರಿ ಕಷ್ಟದಲ್ಲಿ ಇವ್ನಿ. ಒಂದು 50,000 ಇದ್ರೆ ಕೊಡ್ಕುಲ್ಲ. ಏ ಅಣ್ಣ, ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದಿ ಕಣಣ್ಣ. ಏನು ಮಾತು ಅಂದ್ಬಿಟ್ಟಾಡಿ ನೀನು? ಅಲ್ಲ, ನನಗೆ ಊಸಿ ಸಾಲ ಇದ್ದದ, ಹಿಂಗೆ ಕೇಳ್ತಾ ಕೂತಿದ್ದಲ್ಲ. ಒಳ್ಳೆ ಚಂದ ಕೇಳಿದೆ ಬಿಡು, ಏನಾರು ಆಗಲಿ. ಸಾಲ ಕೊಟ್ಬಿಟ್ಟೆ ಕಣಣ್ಣ. ಅದೇ ಪಾರ್ವತಿಗೆ ಪಾರತಿ ಕಳ್ಸಕ್ಕೆ ಅಂದ್ಬಿಟ್ಟು 50,000 ಸಾಲ ಮಾಡಿದ್ದು. ಇನ್ನೂ ಸಾಲ ಮಾಡಿದ್ವಿ ಪಾರತಿ ಕಳ್ಸೋಕ್ಕೆ. ಅರೆ ಅದು ಇದಕ್ಕೆ ಏನೋ 1 ಗಂಟೆಲಿ ಮಾಡಿದ್ದು. ಚೀಟಿ ಆದ್ಮೇಲೆ ಕೊಡ್ತೀನಿ ಅಂತ ಅವರು ಕೊಟ್ಬಿಟ್ಟೆ. ಆಮೇಲೆ ಹಳೇದು ಹಳೇದು 30,000 ಸಾಲ ಇತ್ತು, ಅದು ತೀರಿಸ್ಬಿಟ್ಟೆ ಕಣಣ್ಣ. ಇಲ್ಲ ಅಂದಿದ್ರೆ ಕೊಡೋನು. ರಾತ್ರಿನೇ ಕೇಳಕ್ಕಿಲ್ವ ನೀನು? ಹಿಂಗೆ ಹಿಂಗೆ ಕೇಳ್ತಾ ಕೂತಿದ್ದೆಲ್ಲ. ಇಲ್ಲ ಕಣಣ್ಣ, ಏನು ಬೇಜಾರು ಮಾಡ್ಕೋಬೇಡ. ಏ ಏನು ಮಾತಾಡ್ತಿದ್ದಿ ಕುಲ, ಕೊಟ್ಟೆ ಬಿಟ್ಟ? ಹ್ಞೂ, ಅಮ್ಮನ ಕೈಲಿ ಕೊಟ್ಟು ಹೇಳ್ತೀನಿ. ಏ ಅಮ್ಮ ಇನ್ನೂ ಹೋಗಿಲ್ಲ ಅನ್ನಂಗದ, ಏನೋ ಇತ್ಲು ತಬಿದ್ಲು. ಏನು ಅನ್ಕೋಬೇಡ, ಬೇಕಾದ್ರೆ ಅವ್ರಿಗೆ ಏನಾದ್ರು ಹೇಳ್ಕೊ. ಏನೊಂದು 15 ದಿವಸ ಒಳಗೆ ಕೊಟ್ಬಿಡ್ತೀನಿ, ವಾಪಸ್ ಈಸ್ಕೊಡ್ಕುಲ. ಭಾರಿ ಕಷ್ಟ ಸಿಗಾಕೊಬಿಟ್ಟಿನಿ, ಹುಸಿ ಕಷ್ಟ ಆಯ್ತಲ್ಲ ನನಗಂತೂ, ಭಾರಿ ಕಷ್ಟ ಆಗ್ಬಿಟ್ಟದೆ. ಏನಾದ್ರು ಮಾಡಿ ಈಸ್ಕೊಡು. ಏ ಅಣ್ಣ, ಇಲ್ಲ ಕಣಣ್ಣ, ಬೇಜಾರು ಮಾಡ್ಕೋಬೇಡ. ನೀನು ಮೊದಲೇ ಕೇಳಿದ್ರೆ ಕೊಡ್ಬೋದಾಗಿತ್ತು. ನನಗೆ ಹೇಳಿಲ್ವಾ ಅಣ್ಣ ನೀನು ಚೀಟಿ ಹಾಕು ಅಂತ? ನೀನು ಕೇಳಲಿಲ್ಲ. ನೀನು ಒಂದು ಹಾಕೊಂಡಿದ್ರೆ ಎಷ್ಟೊತ್ತಿಗೆ ನಿನಗೂ ಒಂದಷ್ಟು ದುಡ್ಡಾಗೋದು, ನೀನು ಸಾಲಗೆಲ್ಲ ತೀರ್ಸ್ಕೊಬೋದಾಗಿತ್ತು. ಹಿಂಗೆ ಮಾತಾಡ್ತಿದ್ದೀಯಲ್ಲ. ಏ ಇಲ್ಲ ಕಣಣ್ಣ, ಅಮ್ಮ ಕೊಟ್ಟು ಹೇಳಿಸ್ಬಿಟ್ಟೆ ಕತೆ. ಅಮ್ಮ ಕೊಟ್ಬಿಟ್ಟಿದ್ದೇನೋ, ಕೊಟ್ಬಿಟ್ಟೆ ಬಂದೇನೋ, ಇತ್ತು ತವಿದ್ದೇನೋ ಕಣಣ್ಣ. ಅಲ್ಲ, ಈ ಬಡ್ಡಿ ಆಯ್ದ ಹೆಂಗೆ ನೈಸ್ ಮಾಡಿದ್ರು ಹ್ಞೂ ಅನ್ಸಕ್ಕೆ ಐತೆ ಇಲ್ವಲ್ಲ. ಓ, ಅವ್ವನ್ ಕೇಳಿದೆ, ಅವ್ವ ನನಗೇನು ಹೇಳಕ್ ಬರ್ಬೇಡ, ಕುಳ್ಳುನ್ನೇ ಕೇಳ್ಕೊ ಅಂತ ಅಂದ್ಬಿಟ್ಲು. ಸುಮ್ಮನೆ ತಗಿ. ಅಲ್ಲ, ಸುಮ್ಮನೆ ಯಾಕೆ ಆಡಾಡುವಂಗೆ ಅವ್ವ? ಏನದು ಈಸ್ಕೊಟ್ಟಿದ್ರೆ ಆಯ್ತಿತ್ತಿಲ್ವ? ಹಾಂ, ಅಮ್ಮನ ಕೇಳೋದೇ ಕೊಟ್ಟಳ, ಕುಳ್ಳುನ್ಗೆ ಹೇಳ್ತೀನಿ ತಾಳು, ಹೆಂಗಾರು ಮಾಡಿ ಅಮ್ಮನ್ ತವೇ ನೀನೇ ಈಸ್ಕೊಡು, ಇನ್ನೊಂದು 15 ದಿವಸದಲ್ಲಿ ಕೊಡ್ತೀನಿ ಅಂತ. ಇವನು ಆಸಾಮಿ ಹ್ಞೂ ಅಂತಲೂ ಹೇಳ್ತಾರೆ, ಕಾಸು ಅದೇ ಅಂತಲೂ ಹೇಳ್ತಾರೆ, ಇಲ್ಲ ಅಂತಲೂ ಹೇಳ್ತಾರೆ. ಈತ ಕೊಟ್ಟೆ ಅಂತಾನೆ ಒಂದ್ಸಲ, ಈತ ಕೊಡ ಕಳ್ಸಿವ್ನಿ ಅಂತಾನೆ, ಈ ಸರಿ ಒಂದ್ಸಲ ಕೊಟ್ಟೇ ಇಲ್ಲ ಅಂತಾನೆ. ಏನು ಮಾತಾಡ್ತಿದ್ದ ನೀನು? ಕೊಡ್ಬೇಕಾಯ್ತದೆ ಅಂದ್ಬಿಟ್ಟು ಏನೇನೋ ಮಾತಾಡ್ತಾ ಕೂತವನೆ. ಭಾರಿ ಅಜ್ಜಿ ನನ್ನ ಮಗ ಇವನು. ಕೊಟ್ಟು ಅಣ್ಣನ ಕಷ್ಟಕ್ಕೆ ಸುಖಕ್ಕೆ ಆಗದ ಮುಟ್ಟದ ಅಂದಲ್ಲ. ಇಲ್ಲ ಇಲ್ಲ, ಯಾವ ಬಡ್ಡಿಗಳು ಹಾಕಿಲ್ಲ, ಅಣ್ಣ ತಂದಿರು ಯಾರು ಯಾರು ಹಾಕಿಲ್ಲ ಕಷ್ಟ ಸುಖಕ್ಕೆ. ಒಂದು 50,000 ನಾನು ತಿನ್ಕೊಂಬಿಟ್ಟೈತಿದ್ನ. ಇಲ್ಲಿ ಇದೇ ಮನೇಲಿ ತಾನೇ ಇರ್ತಿದ್ದು. ಥೂ, ಮೈಸನ ಹೊತ್ತಗಿ ಉಂಟೋದು ಅವನುವೆ. ನಾವು ಹೋಗಿದ್ರೆ ಆಯ್ತಿತ್ತು. ಏನ ಇವು ಅವ್ನ ಫ್ರೆಂಡು ಯಾವನ ಕಣೆ, ಅವ್ನ ಫ್ರೆಂಡು ಸಹಾಯ ಮಾಡಿದ್ನಂತೆ.
ಒಳ್ಳೆ ದೊಡ್ಡ ಮನೆ ಅಂತೆ ಫೋನ್ ಮಾಡಿ ಅವ್ನು ಬೇರೆ ಹೊಟ್ಟೆ ಉರ್ಸ್ತಾ ಕೂತವ್ನೆ, ಹಂಗಿವಿ ಕಣಣ ಹಿಂಗಿವಿ ಕಣಣ ಅಂತ. ಇವನು ಕಾಸಿದ್ರು ಬಿಚ್ಚಾಕಿಲ್ಲ, ದೊಡ್ಡ ಬಡ್ಡಿ ಐತ. ನೋಡ್ಕೊಳ್ಳ, ಅಮ್ಮನ ಹೋಗಿ ಕೇಳು, ಅಮ್ಮ ಕೊಟ್ಟಿರಕ್ಕಿಲ್ಲ ಕತೆ. ಅಮ್ಮ ಕೊಟ್ಟಿಲ್ಲ ಅಂದರೆ ಇಲ್ಲೇ ಇರ್ತದೆ. ಯಾವಾಗ ಕೊಟ್ಟಳಿಸ್ತೇಳು ಕಾಸು ಅಮ್ಮನ ಕೈಲಿ? ಏ ಆಗ್ಲೇ ಕೊಟ್ಟಳಿಸ್ಬಿಟ್ಟೆ ಕಣಣ, ಉಸಿ ಬತ್ತೈತ ಕೊಟ್ಟಳಿಸಿ, ಅಮ್ಮ ಕೊಟ್ಬಿಟ್ಟು ಬಂದಿರಬೇಕು. ಸರಿ ಕತೆ, ಹೋಗಿ ಕೇಳುವಾಗ ಒಂದು ಮಾತ ಕೊಟ್ಟಿಟ್ಟಿಲ್ಲ ಅಂದರೆ ಈಸ್ಕೊಡ್ವೆ, ಇನ್ನೊಂದು 15 ದಿವಸ ಕೊಡ್ತೀನಂತೆ ನಾನು. ನಾ ಏನು ನಿಧಾನ ಮಾಡೋಕ್ಕಿಲ್ಲ. ಅಣ್ಣ ಹಿಂಗೆ ಮಾತಾಡ್ತಾ ಕೂತವನಲ್ಲ, ಇದಾಗ ನೆಟ್ಟು ಕೆಲಸನೂ ಮಾಡೋಕ್ಕಿಲ್ಲ. ತಾಳು ಕಷ್ಟ ಕಷ್ಟ ಅದೇ ಕೊಡೋದ. ಏನು ಯಾವಾರ ಇವರ ಕೈ ಎತ್ತಿಲ್ಲ ಅಂದರೆ ನೋಡೋದ ಬೇಕಾರೆ. ಕೆಲಸ ಕೆಲಸ ಮಾಡಿ ಏನೋ ಲಾಸ್ ಗೀಸ್ ಆದ್ರೂ ಇವ್ನು ಕೆಲಸನೂ ಮಾಡೋಕ್ಕಿಲ್ಲ, ಇದಕ್ಕೆ ಕಾಸು ಬೇಕು ಅಂದರೆ ಕೆಲಸನೂ ಮಾಡೋಕ್ಕಿಲ್ಲ, ಎಲ್ಲಿಂದ ಬಂದದು? ನಾನು ನೋಡ್ರೆ ಹಗಲು ರಾತ್ರಿ ಅಂದರೆ ಹೊಲದಲ್ಲಿ ಸಾಯ್ತಾ ಕೂತೀವಿ. ಅದನ್ನ 1 ಲಕ್ಷನ 1.5 ವರ್ಷ ಆಯಿತು ಸರಿಯಾಗಿ ಉಣ್ದನೆ ತಿಂದನೆ, ಅದೇನು ಬಾಯಿಗೆ ಬತ್ತಾ ಅದು ಇದು ತೀರ್ಸೋದೇ ಆಯಿತು. ಇನ್ನು ಅಮ್ಮನ ಕೈಲಿ ಎಲ್ಲ ದುಡ್ಡು ಕೊಟ್ಟು ಕಳಿಸ್ಬಿಟ್ಟಿವ್ನಿ. ಏನು ಅಮ್ಮ ನಾನು ಏನಾರು ಹೋಗಿ ಕೇಳಕ್ಕೆ ಹೋದರೆ ಕಿತ್ತೋಗಿರೋ ಜೋಡ್ ತಗೊಂಡು ಒಡೆದು ಕಳಿಸ್ತಾಳೆ ನನಗೆ ಅಷ್ಟೇ. ಏನು ಅಮ್ಮ ಏನು ಸಾಲ ತೀರಿಸ್ಬಿಡ್ತಾ, ಅಮ್ಮನೇ ಅಮ್ಮನೇ ಅಲ್ವಾ ಕರೆದ್ಬಿಟ್ಟು ಸಾಲಕ್ಕೆ ನಿಲ್ಸಿರೋದು, ಅಮ್ಮನೇ ತಗೋ ಕೊಟ್ಬಿಟ್ಟಾಳೆ ನಂಗದೇ. ಕೊಟ್ಟಿದ್ದಾಳೆ, ಕೊಟ್ಟಿಲ್ಲ ಅಂದ್ರೂ ಹೋಗಿ ಕೇಳಿದ್ರೆ ಕೊಟ್ಟಾಳ ಕೊಟ್ಟಾಳ ಇಲ್ವೋ ಕಣ್ಣಲ್ಲ. ಸರಿಯಾಗಿ ಉಗಿಸ್ಕೊತೀನಿ ಅಮ್ಮನ ಕೈಲಿ ಮಾತ್ರ. ಸುಮ್ಮನೆ ಸುಮ್ಮನೆ ಹೋಗಿ ಕೇಳಕ್ಕೆ ಹೋದರೆ ಏನು ಮಾಡೋದೇ ಈಗ, ಒಂದು ಗೊತ್ತಾಯ್ತಿಲ್ಲ ಅದು ಏನು ಮಾಡೋದು ಅಂತ. ಥು, ಹೊಟ್ಟೆ ಬೇರೆ ಉರಿತದೆ ರಮೇಶನ ನೋಡಿದ್ರೆ. ಈ ಪರಿಸ್ಥಿತಿ ಕೊಡುವಂತ ಗ್ವಾಗರಿ ತಗೋತವನೆ. ಇದು ಕೊಡದೇ ಇರೋಕೆ ಹೋಯ್ಕಿಲ್ಲ, ಕೊಡೋಕೆ ಹೋಯ್ಕಿಲ್ಲ. ನಿಷ್ಠುರ ಬೇರೆ ಕಣಪ್ಪ ದುಡ್ಡು ಕಾಸು ಯಾವತ್ತಲ್ಲಿ ಇದಾಗಿ ಇದ್ರೆ ಏನಾದ್ರು ಕೊಡೋದ, ಅದು ನೋಡಿದ್ರೆ ಸಾಲ ತೀರಿಸ್ಬೇಕಾದ್ರೆ ದುಡ್ಡು ಅದು ಇವನು ಕೊಟ್ಬಿಟ್ಟು ಏನು ಮಾಡೋಣ, ಸಾಲದವ್ರಿಗೆ ಏನು ಮಾಡೋಣ? ಸರಿ ಇವನು ಕೊಡ್ತೀನಿ ಅನ್ಕೊಂಡು ನನಗೆ ಅಮ್ಮನ ಕೈಲಿ ಈಸಿ ಅವ್ನು ಕೊಡೋದು ಗೊತ್ತಾದರೆ ಸುಮ್ಮನೆ ಬಡ್ಡಿಯನ್ನು ಇವಾಗ ಕಟ್ಟು ಹೋಗ್ಬೇಕಾಯ್ತದೆ. ಇದಕ್ಕೆ ಸಾಲನೂ ತೀರಕ್ಕಿಲ್ಲ, ಇದಾಗಿ ಸಂಕಟ ಪಡ್ಬೇಕಾಯ್ತದೆ. ಏನೋ ಅಣ್ಣನ ಕೈಗೆ ಹೋದರೆ ಸಾಲ ಅಂತೂ ವಾಪಸ್ ಬಂದಂಗೆಯೇ. ಸುಮ್ಮನೆ ಯಾಕೆ ಬೇಕು ಇಲ್ಲ ಅಂದ್ಬಿಡ್ತೀನಿ. ಏ ನಾನುವೇ ಸಂಕಟ ಪಡ್ತಾ ಕೂತೀನಿ, ನಮ್ಮ ಕೈಯಲ್ಲಿದ್ದರೆ ಕೊಡಬೇಕು, ಇಲ್ಲಾಂದರೆ ಸುಮ್ಮನೆ ಸಾಲ ಮಾಡಿ ತುಪ್ಪ ತಿನ್ನೋದು ಏನು ಮಾಡೋಕ್ಕೆ? ಕೈಲಿದ್ದರೆ ಸಹಾಯ ಮಾಡಬೇಕು, ಇಲ್ಲಾಂದ್ರೆ ಕೈಗಿತ್ತಿ ಚಾಚಕ್ಕೆ ಹೋಗ್ಬಿಡ್ದು. ಅಣ್ಣನಾರು ಆಗಲಿ ತಮ್ಮನಾರು ಆಗಲಿ ದುಡ್ಡು ಕಾಸು ಇದ್ದಾಗ ಬರ್ತಾರೆ, ಇಲ್ಲಾಂದರೆ ಭಾರತಿಗೆ ಒಬ್ಬರು ಬರಲಿಲ್ಲ ಇಬ್ಬರಿದ್ದು ಏನಾರು ಮಾಡಂದ ಮಟ್ಟದ ಪಾಲು ತಗೊಂಡವ್ರೆ ತಾನೆ ನನಗೆ. ಇಲ್ಲ ಅವ್ರು ಮಾಡಲಿಲ್ಲ ಅಂದ್ರೂ ಸಿಕ್ಕಿಲ್ಲ ನಾನು ಮಾಡ್ಕೊಂತೀನಿ. ಅದೆಲ್ಲ ಒಂದು ಮಾತು ಹೇಳೋದು ಅಣ್ಣದಿರಾಗಿ ಒಂದು ಜವಾಬ್ದಾರಿ. ಏನಾರು ಇರ್ತದ? ಏನೂ ಇಲ್ಲ. ಸುಮ್ಮನೆ ಯಾಕನ್ನಯ್ಯ, ಸುಮ್ಮನೆ ಇವ ಅಣ್ಣ ಕೊಡೋದು ಬದಲು ಕಿವುಡಮ್ಮನವರು ಸಹಾಯ ಮಾಡ್ತಾಳೆ. ಬರೀ ನಾವು ಮಾಡ್ಸ್ಕೊ ಮಾಡ್ಸ್ಕೊ ತಿನ್ನೋದೇ ಇದು ಕಿವುಡಮ್ಮನ ಕೈಲಿ. ಒಂದು ಏನು ಕೆಲಸನೂ ಮಾಡ್ಕೊಟ್ಟಿಲ್ಲ, ಏನೂ ಇಲ್ಲ. ತಾಡು ಮೊದಲು ಹೋಗಿ ವಾಲೆ ಬಿಡ್ಸ್ಕೊಟ್ಬಿಡೋದ, ಇಲ್ಲಾಂದರೆ ಕಾಸು ಹತ್ತೈತಾಗ ಖರ್ಚು ಮಾಡಾಕ್ಬಿಡ್ತಾರೆ ಮನೇಲಿರೋರು. ಏನು ಕುಳ್ಳ, ಏನು ಯೋಚನೆ ಮಾಡ್ತಾ ನಿಂತಿದ್ದಿ? ಕೊಡೋಣ ಬ್ಯಾಡ್ವ ಇವ್ನಿಗೆ, ಕೊಡ್ತಾನೋ ಕೊಡಲ್ವಾ ಅಂತ ನಂಬಿಕೆ ಇಟ್ಕೊಡು ಕುಳ್ಳ, ಕೊಡ್ತೀನಿ. ಅಣ್ಣ ನಿಂದ ಅಮ್ಮಯ್ಯ ಅಂತೀನಿ, ಬೇಜಾರಂತೂ ಮಾಡ್ಕೊಳಕ್ಕೆ ಹೋಗ್ಬೇಡ. ಸದ್ಯಕ್ಕೆ ನಂತೂ ಯಾವುದೂ ಕಾಸಿಲ್ಲ ಕಣಣ್ಣ. ನಿಂದ ಅಮ್ಮಯ್ಯ ಕನ್ನಡ ಕಾಸು ಗೀಸಿಲ್ಲ, ಕಾಸು ಗೀಸ್ ಕೇಳೋಕೆ ಹೋಗ್ಬೇಡ. ಕೊಟ್ಬಿಟ್ನಲ್ಲ ನಾನು, ಮುದ್ದೆ ಹೇಳ್ಕೋಬೇಕು ತಾನೆ ನೀನು. ಅವತ್ತು ಕೇಳದ ಅನ್ಕ ಬಂದೆ ಕನ್ಕುಳ್ಳ, ಅವ್ವ ಅಂದ್ಲು ಇಲ್ವಂತೆ ಯಾವನೋ ಕಣೆ ಹೊತ್ಕೊಂಡು ಓಡೋಗಿದ್ದಾನಂತೆ ಕಾಸ ಅಂತ ಬೊಯ್ತಾ ಕೂತಿದ್ಲು ಅವ್ವ. ಅದಕ್ಕೆ ನಾನು ಈಗಲೇ ಎಲ್ಲವ ಬೊಯ್ತಾ ಕೂತವ್ರಲ್ಲ, ಹಿಂಗವ್ರೆಲ್ಲ ಪರಿಸ್ಥಿತಿ, ಸುಮ್ಮನೆ ಈಗ ಹೋಗಿ ಕೇಳೋದು ಬೇಡ, ಏನು ಮಾಡಕ್ಕೆ ಈಗ ಹೋಗಿ ಕೇಳೋದು ಅಂದ್ಬಿಟ್ಟು ನಾನು ಸುಮ್ಮನಾದೆ. ಇಲ್ಲಿ ನೋಡಿದ್ರೆ ಹಿಂಗಾಗೋಯ್ತು ಕತೆ. ಏನಂತ ಮಾಡೋದು ಒಂದು ಗೊತ್ತಾಯ್ತಲ್ಲ ಕತ್ತಕೋ. ಥೂ.
ಏನು ಮಾಡೋದೀಗ? ಅವತ್ತೇ ಕೇಳ್ಬಿಟ್ಟಿದ್ರೆ ನೀನು ಹೆಂಗಾರು ಕಾಸು ಗೀಸು ಮಡ್ಗಿಡ್ಗುವ ಏನೋ ಕಣಯ್ಯ. ನಾನು ಹಂಗೆ ಹೊಂಟೋದೆ, ಕೇಳ್ದೆ ನಿನ್ನ. ಇನ್ನೊಂದು ಮಾತು ಕೇಳಬೇಕಾಯ್ತು. ಅವ್ವನುವೇ ಸರಿ, ಅಷ್ಟು ಆಗ್ಲಿಲ್ಲ ಅಂದರೆ ಅದು ಬಿಟ್ಟಾಕು. ಅಷ್ಟು ಆಗ್ಲಿಲ್ಲ ಅಂದ್ರೆ ಒಸಿ ಒಸಿ ದುಡ್ಡಾರು ಇದ್ರೆ ಕೊಡು. ಒಂದು 10,000, 15,000, 20,000, ಒಂದು 30,000 ಕೊಡುಕುಲ್ಲ ಅಣ್ಣ. ತಂದಿರೋದನ್ನೆಲ್ಲ ನಿನಗೆ ಹೇಳ್ತಾಕೋತೀನಿ ಲೆಕ್ಕಾಚಾರನ. ಆ 30,000 ಸಾಲ ತೀರ್ತೀನಿ, 50,000ದ್ದು ಅದು ಸಣ್ಣ ಪುಟ್ಟ ಬಡ್ಡಿ ಅದು ಇದು ಅಂದ್ಬಿಟ್ಟು 90,000 ಹೋಯ್ತು. ಏನು ವಾಲೆ ಬಿಡ್ಸ್ಕೋಬೇಕು, ಅದು ಕೊಟ್ಟಿವಿ. ಇನ್ನೆಲ್ಲಿಂದ ಅಣ್ಣ ತರನೇ? ಒಂದೂವರೆ ವರ್ಷದಿಂದ 1 ಲಕ್ಷ ರೂಪಾಯಿ ಬಡ್ಡಿ ಚೀಟಿ ದುಡ್ಡು ತಂದುಬಿಟ್ಟು ಕಟ್ಟಿಬಿಟ್ಟು ದುಡ್ಡನ್ನೆಲ್ಲನೂ ಒಂದು ಹಣ್ಣು ಒಂದು ಬಾಳೆಹಣ್ಣು ತಕ ತಿಂದಿಲ್ಲ ಕಣಣ್ಣ. ಒಂದು ಅರ್ಧ ಕೆಜಿ ಬಾಳ್ ತಂದಿಲ್ಲ ದುಡ್ಡಲ್ಲಿ. ಅದು ಇದು ಕೊಂಟೆ ಹೋಯ್ತು ಕಣಣ್ಣ. ಎಲ್ಲಿಂದ ತಂದ್ಕೊಡನೆ? ಇಲ್ಲ ಬೇಕಾರೆ ಇನ್ನೊಂದ್ಸಲ ಹಾಕಿ ತಗೋಬೇಕಾದ್ರೆ ನೋಡಕ್ಕಾಯ್ತದೆ. ನೀನು ಯಾಕೆ ಇಷ್ಟು ಕಷ್ಟಪಟ್ಟು ಈ ಚೀಟಿ ಹಾಕೋ ಟೈಮಿಗೆ ನೀನು ಹಾಕು. ಈಗಲೇ ಬೇಕು ಅಂದ್ರೆ ಆಗದ ದುಡ್ಡು ಈಗಲಿಂದ ಕೂಡ್ಸ್ಕೊಂಬಿಡಿಕೊಂಡಿರ್ತಾನೆ ಮುಂದಕ್ಕೆ. ಬಿಡು, ಇಲ್ಲ ಕತೆ. ಇದ್ದಿದ್ರೆ ಕೊಡಿಯೋ, ನೀನು ಮೊದಲೇ ಬಂದು ಕೇಳಿದ್ರೆ ಕೊಡ್ಬೋದಾಗಿತ್ತು. ಇಲ್ಲ ಕತೆ ಯಾವುದುವೆ. ನೀನಂತೂ ತಕೋ, 1 ರೂಪಾಯಿನೂ ಬಿಚ್ಚಕ್ಕಿಲ್ಲ ಕತೆ. ಅಣ್ಣ, ನಿನ್ನ ಕಂಡಂಗೆ ಎಲ್ಲರಿಗೂ ಅಷ್ಟೇ ಪಾಲು ಬಂದಿರೋದು. ಅದು ಅಲ್ಲದೆ ಸಾಲ ಬೇರೆ ಹೊತ್ಬಿಟ್ಟು ಹೋಗಿದ್ದೀರಿ. ನಾನು ಎಲ್ಲಿಂದ ಮಡಿಕೊಳ್ಳೋಣ ಅಣ್ಣ ದುಡ್ಡ? ಇರೋದೆಲ್ಲ ಸಾಲಕ್ಕೆ ಹೋಯ್ತದೆ. ಜಿಪ್ನ ಅಂದರೆ ಇದ್ರೆ ತಾನೇ ನಾನು ನಿಮಗೆಲ್ಲ ದುಡ್ಡು ಕೊಡೋಕ್ಕಾಗೋದು. ಇಲ್ಲದೆ ಹೋದ್ರು ನಾನು ಎಲ್ಲಿಂದ ತರೋಣ? ಏ, ಚೆನ್ನಾಗಿ ಮಾತಾಡ್ತಿದ್ದೆ ಕಣ್ ರಮೇಶ್ ಅಣ್ಣ, ಏನಾರು ಆಗಲಿ ಭಾರಿ ಚೆನ್ನಾಗಿ ಮಾತಾಡ್ತಿದ್ದೆ ಕಣ್ ತಕೋ. ಅಲ್ಲ, ಏನು ಕೊಡ್ದೇರ ಜಿಪ್ಪು ನಂಗೆ ಆಡ್ತಾರಲ್ಲ, ಹಂಗೆ ಆಡ್ತಿದ್ಯಲ್ಲ ನೀನು. ನಾನು ಎಲ್ಲಿಂದ ಕೊಡೋನೆ? ಸಾಲ ಬೇರೆ ಭಾರಿ ಅದೇ. ಇಲ್ಲ ಕಣಣ್ಣ, ಏನೋ ಬೇಜಾರು ಮಾಡ್ಕೋಬೇಡ. ನಂತ ಬಂತು ಒಂದು ಪೈಸನೂ ಇಲ್ಲ ಕಣಣ್ಣ. ನಾನೇ ಅಷ್ಟು ಮಾಡಿಬಿಟ್ಟು ಹೇಳಿದ್ನಲ್ಲ, ಒಂದು ಹಣ್ಣು ತಕ ತಿಂದಿಲ್ಲ. ಬರೀ ಅದಕ್ಕೆ ಇದಕ್ಕೆ ಸುರಿಯೋದೇ ಆಯಿತು, ಬಡ್ಡಿದವ್ರಿಗೆ ತಿನ್ಸೋದೇ ಆಯಿತು ಅಂತ. ಒಂದು ಸೊಪ್ಪು, ಒಂದು ತರಕಾರಿ, ಒಂದು ಹಣ್ಣು ಹಂಪ್ಲು ಏನೂ ಇಲ್ಲ ಕಣಣ್ಣ. ಅಮ್ಮವನಿಗೆ ಅವ್ವನಿಗೆ ಅವ್ರಿಗೇನಾದ್ರು ತಂದು ಕೊಟ್ಟಿದ್ದಾನೆ, ಮಾರುನ್ಗೇನಾದ್ರು ತಂದು ಕೊಟ್ಟಿದ್ದಾನೆ? ಯಾರಿಗೂ ಏನೂ ತಂದು ಕೊಟ್ಟಿಲ್ಲ. ಬರೀ ಅದು ಇದು ಖರ್ಚಾಗೋಯ್ತು ಕಣಣ್ಣ. ಏನೋ ಬೇಜಾರು ಮಾಡ್ಕೊಬೇಡ ಕತೆ. ಓ ಸರಿ ಬಿಡು ಕುಳ, ಸರಿ ಕತೆ ಅನ್ಕಂಡೆ ನಾನು. ನೀನು ಕೇಳಿದ್ರೆ ಯಾರು ತಾನೇ ಇದ್ರು ಕೊಟ್ಟರು. ಈ ಕಾಲದಲ್ಲಿ ಬೆಳೆ ಹುಟ್ಟಾಗ ಅಣ್ಣ ತಂದಿರು ಬೆಳೀತಾ ಬೆಳೀತಾ ಡೈದ್ಗಳು ಅನ್ನಂಗೆ. ಸರಿ ಕತ್ ಬಿಡು, ಸರಿ ಕತೆ. ನಾನು ನಿನ್ಗೇನು ಕೊಟ್ಟು ಮಡಗಿದಾನ ಕೇಳಕ್ಕೆ? ಏನೋ ಒಂದು ಅಣ್ಣನ ಪ್ರೀತಿಗೆ ಇದ್ರೆ ಕೊಟ್ಟಿಯೇನೋ ಅಂತ ಕೇಳಿದೆ, ಇಲ್ಲ ಅಂದೆ ಅಲ್ವಾ? ಬಿಡು, ಏನೋ ಹೊಡ್ದಿ ಬಡ್ದಿನಿ ಅಂತ ಕಿತ್ಕೊಳಕ್ಕಾಗದ. ಸರಿ ಕತ್ ಬಿಡಪ್ಪ, ಸರಿ. ನಮ್ಮ ಕಷ್ಟ ಹೊಟ್ಟೆ ತುಂಬಿರೋರ್ಗೆ ಹಸ್ತಿರೋರ್ ಬೆಲೆ ಗೊತ್ತಾಯ್ಕಿಲ್ಲ. ಸುಮ್ಮನೆ ನಮ್ಮಂಗೆ ಬಡ್ಕೊಳ್ಳೋದು ಹೊರ್ಚ್ಕೊಳ್ಳೋದು ಅಷ್ಟೇ, ಯಾರು ನಮ್ಮ ಬೆಲೆ ಯಾರಿಗೂ ಗೊತ್ತಾಯ್ಕಿಲ್ಲ ಕತೆ. ಬಿಡು, ಸರಿ ಕತ್ ಬಿಡು ಕುಳ, ಬಿಡು. ಏನು ಬೇಜಾರು ಮಾಡ್ಕೋಬೇಡ ಕೇಳೋದ್ನಲ್ಲ ಅಂತ. ಸರಿ ಕಣ, ನೀನು ಬೇಜ್ ಕಿಚನ್ ಮಾಡ್ಕೋಬೇಡ. ಸರಿ ಬಿಡಪ್ಪ, ಇಷ್ಟ ಅಂದ್ಮೇಲೆ ಬೇಜಾರಾಗ್ದಾನೆ ಇನ್ನೇನಾದದು? ಬೇಜಾರಾಗ್ದಾನೆ ಇನ್ನೇನಾದದು? ಸರಿ ಬಿಡು. ಎಷ್ಟು ಕೇಳಿದ್ರು 1 ರೂಪಾಯಿ ಊಟಕ್ಕಿಲ್ಲ. ಥೂ. ಅಲ್ಲ ಕಣಣ್ಣ, ಬೇಜಾರು ಮಾಡ್ಕೋಬೇಡ ಕಣಣ್ಣ. ಅಯ್ಯೋ ಸರಿ ಕತ್ ಬಿಡಪ್ಪ. ಬೇರೆಯವ್ರ ಅಣ್ಣ ತಂದಿರು ಅವರೇ ಅಣ್ಣ ತಂದಿರು ಕಷ್ಟ ಸುಖಕ್ಕೆ ಹಂಗೆ ಕೈ ಚಾಚಿ ಬಿಡ್ತಾರೆ. ನಮ್ಗೆ ಸಿಕ್ಕಿರೋರು ಇಂಥವ್ರು. ಥೂ. ಅಲ್ಲ, ಅದು ಯಾವನ್ಗೆ ಬೇಕು ಹೋಗ್ಯತಾಗಿ ಯಾವರಗಳೆಲ್ಲವ ದುಡ್ಡಿಗೆ ಎಲ್ಲ ನಿಷ್ಠುರ ಆಗೋಯ್ತಾರೆ. ಅಲ್ಲ, ನಮ್ಮ ಅಣ್ಣ ಹಂಗೆ ಅಂದ್ಬಿಟ್ನಲ್ಲ. ಸರಿ, ನಮ್ಮ ಅಣ್ಣನ ಮಾತಿಗೆ ಹೋಗಕ್ಕಾಯ್ತದೆ. ಅಣ್ಣ ತಂದಿರು ಕಷ್ಟ ಸುಖ ಕಾಯ್ತಾರೆ ಮುಡ್ತಾರೆ ಅನ್ನೋದ. ನಮ್ಮ ಅಣ್ಣ ನನ್ನ ಕಷ್ಟ ಸುಖಕ್ಕೆ ಎಷ್ಟಾಗಿದ್ದಾನು ಹೋಗ್ಲಿ. ಇಲ್ಲ ಹೂವು ಅಪ್ಪನ ಕಷ್ಟ ಸುಖಕ್ಕೆ ನನ್ನ ಕಷ್ಟ ಸುಖ ಬೇಡ. ಇಲ್ಲ ಅಮ್ಮನ ಕಷ್ಟ ಸುಖಕ್ಕೆ, ಇಲ್ಲ ಪಾರತಿ ತಂಗಿ ಅಂದ್ಬಿಟ್ಟು ಪಾರತಿ ನೋಡ್ಕೊಳಕ್ಕೆ ಏನಕ್ಕೂ ಮಾಡೋಕ್ಕಿಲ್ಲ ಮುಟ್ಟಕ್ಕಿಲ್ಲ. ಸುಮ್ಮನೆ ನಿಷ್ಠುರ ಮಾಡೋದು.
ನಿಷ್ಠುರ ಮಾತ್ರ ಬಾ ಮಾಡೋದು ಚೆನ್ನಾಗಿ ಕಲ್ತ್ಬಿಟ್ಟವ್ರೆಲ್ಲ ಬಾ. ಅವ್ರು ಮಾಡಿದವರು ಸಿಕ್ಕಿಲ್ಲ, ಅವ್ರು ಮಾಡಲಿಲ್ಲ, ಇವ್ರು ಮಾಡಲಿಲ್ಲ, ಅವ್ರು ಎಷ್ಟು ಜನಕ್ಕೆ ಮಾಡ್ಸಾಕಾಗಿದ್ದದು. ಇದು ಮಾತಾಡಿದ್ರೆ ಸರಿಲ್ಲ, ಕುಳ್ಳ ಸರಿಲ್ಲ, ಮಟ್ ಸರಿ, ಅವ್ನು ಸರಿಲ್ಲ, ಇವ್ನು ಸರಿಲ್ಲ ಅನ್ನೋದು. ಯಾವ ಅಣ್ಣ ತಮ್ಮದಿರು ಹಾಕಿಲ್ಲ, ಏನೂ ಹಾಕಿಲ್ಲ, ನಾನು ಎಲ್ಲಿಂದ ತರನೇ? ಸುಮ್ಮನೆ ನಿಷ್ಠುರ ಆಗೋಯ್ತಲ್ಲ. ಇಲ್ಲ ನಾನೇನು ಗಿಡದಲ್ಲಿ ಬೆಳೆದಿರೋದ ಕಿತ್ಕೊ ಬಂದಿದ್ದಾನೆ, ಇಲ್ಲ ಮೇಲಿಂದ ಉದ್ರಿರೋದ ಐಕೊಂಡಿದ್ದಾನೋ. ಕಷ್ಟಪಟ್ಟು ಒಂದೂವರೆ ವರ್ಷದಿಂದ ಚೀಟಿ ಕಟ್ಕೊ ಬಂದೀನಿ. ಕಟ್ಕೊ ಬಂದ್ಬಿಟ್ಟು ಈಗೇನೋ ಒಂದಷ್ಟು ದುಡ್ಡು ಬಂದದೆ. ಅದರಲ್ಲೂ ನಾನು ಒಂದು ಪೈಸಾನೂ ಮಡಿಕೊಂಡಿಲ್ಲ. ಎಲ್ಲ ಅದಕ್ಕೆ ಇದಕ್ಕೆ ಅಂತ ಹೋಯ್ತು. ಅಮ್ಮನ ಕರ್ಕೊಂಡು ಹೇಳ್ತೀನಿ 80,000 ಸಾಲ ಕೊಟ್ಬಿಡಮ್ಮ ಅಂತ. ಇನ್ನು ಅದು ಇದು ಖರ್ಚು, ಬಡ್ಡಿ ಬರೀ ಅವ್ರು ಕೊಟ್ಟಿರೋ ಅಷ್ಟು ದುಡ್ಡು ಹಂಗೆ ಇದ್ದದ, ಬಡ್ಡಿ ಕಟ್ಬೇಡ್ದೆ. ಅದು ಅಲ್ಲದೆ ಅಮ್ಮನ ವಾಲೆ ಬಿಡಿಸ್ಕೊಡ್ಬೇಕು. ನಾನೇ ಯೋಚನೆ ಮಾಡ್ತಾ ಕೂತೀನಿ, ಇನ್ನುವೇ ನಾನೇ ದುಡ್ಡು ಹಾಕ್ಬಿಟ್ಟು ಅಮ್ಮನ ವಾಲೆ ಬಿಡಿಸ್ಬೇಕಲ್ಲಪ್ಪ, ಎಲ್ಲಿಂದ ತರನೇ ಅಂತ. ಅದಲ್ದೇ ಈ ಬಣ್ಣ ಬೇರೆ ಮಧ್ಯದಲ್ಲಿ ಈ ರಮೇಶಣ್ಣ ಸೊ ಮೂಡ್ನೆಲ್ಲ ಹಾಳು ಮಾಡಾಕ್ಬಿಡ್ತಾನೆ ತೆಗಿ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.